ಈ ರೀತಿಯಾದಂತಹ ಶುಭ ಗಳಿಗೆ ಶುಭ ಯೋಗ ಬರ್ಲಿಕ್ಕೆ ಬಹಳ ಕಷ್ಟಕರವಾಗುತ್ತೆ. ಈ ದಿನವೇ ಶುಭ ದಿನ, ಈ ಗಳಿಗೆಯೇ ಶುಭ ಗಳಿಗೆ, ಈ ವರ್ಷವೇ ಶುಭ ವರ್ಷ. ಯಾರಿಗೆ? ವೃಷಭ ರಾಶಿಯವರಿಗೆ. ಮಾರ್ಚ್ ತಿಂಗಳು ಆರಂಭದ ಮಾಸವಾಗಿ ಆರಂಭವಾಗಿರುವುದರಿಂದ ವಿಶ್ವಸು ಸಂವತ್ಸರವನ್ನು ನೋಡಿದ್ದೀರಿ, ಈಗ ಪರಾಭವ ಸಂವತ್ಸರವನ್ನು ನೋಡ್ತೀರಿ. ಇದರಲ್ಲಿ ಬೇವು ಬೆಲ್ಲದಲ್ಲಿ ಬೆಲ್ಲ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನೀವು ನೋಡ್ತಿದ್ದೀರಿ Gnana Sampada ವಾಹಿನಿಯ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಪ್ರೀತಿಯ Srinivas Guruji. ನಿಮ್ಮ ಅಪೇಕ್ಷೆ, ನಿಮ್ಮ ಅಭಿಮಾನದಿಂದ ಒಂದು ಕಾರ್ಯಕ್ರಮ, ಅದರಲ್ಲಿ ಈ ಮಾರ್ಚ್ ತಿಂಗಳ ಹೊಸ ವರ್ಷ ಮತ್ತು ಹಳೆ ವರ್ಷದ ಸಮ್ಮಿಲನದಲ್ಲಿರುವಂತಹ ಮಾಸ ಈ ಮಾರ್ಚ್ ತಿಂಗಳ ಮಾಸದ ಭವಿಷ್ಯ. ಈ ಮಾರ್ಚ್ ತಿಂಗಳು ಮಾಸದ ಭವಿಷ್ಯದಲ್ಲಿ ವೃಷಭ ರಾಶಿ ತೆಗೆದುಕೊಂಡಾಗ ನಾನು ಹಳೆಯ ಕೆಲವು ಕಾರ್ಯಕ್ರಮಗಳಲ್ಲಿ ಹೋದ ವರ್ಷ, ಹೋದ ತಿಂಗಳ, ಅದರಾಚೆ ತಿಂಗಳ ಮಾಸ ಭವಿಷ್ಯದಲ್ಲೂ ಸಹ ನಾನು ಹೇಳಿದ್ದೇನೆ, ಎರಡ್ ಸಾವಿರದ ಇಪ್ಪತ್ತಾರು ವೃಷಭ ರಾಶಿವರೆಗೆ ಒಂದು ರೀತಿಯಾದಂತಹ ಗೋಲ್ಡನ್ ವರ್ಷ, ಒಂದು ರೀತಿಯಾದಂತಹ ಖುಷಿ ಪಡುವಂತಹ ವರ್ಷ. ಈ ರೀತಿಯಾದಂತಹ ವಾತಾವರಣಗಳನ್ನು ನೀವು ಮತ್ತೆ ನೋಡಬೇಕಾದ್ರೆ ಬಹಳ ವರ್ಷಗಳ ಕಾಲ ಬೇಕು. ಹತ್ತೆನ್ನೆರಡು ಹತ್ತೆರಡು ವರ್ಷಗಳ ಕಾಲದವರೆಗೂ ನೀವು ಸಹ ಈ ರೀತಿಯಾದಂತಹ ಶುಭ ಗಳಿಗೆ ಶುಭ ಯೋಗ ಬರ್ಲಿಕ್ಕೆ ಬಹಳ ಕಷ್ಟಕರವಾಗುತ್ತೆ. ಈ ದಿನವೇ ಶುಭ ದಿನ, ಈ ಗಳಿಗೆಯೇ ಶುಭ ಗಳಿಗೆ, ಈ ವರ್ಷವೇ ಶುಭ ವರ್ಷ. ಯಾರಿಗೆ? ವೃಷಭ ರಾಶಿಯವರಿಗೆ. ಈ ವೃಷಭ ರಾಶಿಯವರಿಗೆ ಯೋಗ ಸ್ಥಾನದಲ್ಲಿರುವಂತಹ ಶನಿ, ಯೋಗ ಸ್ಥಾನದಲ್ಲಿರುವಂತಹ ಶುಕ್ರ, ಯೋಗ ಸ್ಥಾನದಲ್ಲಿ ಅದೇ ಯೋಗ ಸ್ಥಾನದಲ್ಲಿರುವಂತಹ ಎಲ್ಲ ಆಲ್ಮೋಸ್ಟ್ ಗ್ರಹಗಳು ಒಂದು ರೀತಿಯಾದಂತಹ ಸಹಕಾರ ಸಹಯೋಗವನ್ನ ತುಂಬು ಹೃದಯದಿಂದ ನಿಮ್ಮ ರಾಶಿಯವರಿಗೆ ಆಶೀರ್ವಾದವನ್ನು ಮಾಡ್ತಿದ್ದಾರೆ. ಆದ್ದರಿಂದ ಈ ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷವನ್ನ ವೃಷಭ ರಾಶಿಯವರು ವೇಸ್ಟ್ ಮಾಡ್ಕೊಳ್ಬೇಡಿ, ಕಾಲಹರಣ ಮಾಡಬೇಡಿ. ಆದಷ್ಟು ಸಹ ನಿಮ್ಮ ಜೀವನದ ಏಳಿಗೆಯನ್ನ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ತುಂಬಾ ಚೆನ್ನಾಗಿ ನೀವು ರೂಪಿಸ್ಕೊಳ್ಳಿ. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಪಶ್ಚಾತ್ತಾಪ ಪಡುವಂತ ವಾತಾವರಣಗಳು ಬರುತ್ತೆ. ಹೊಸ ಹೊಸ ಕೆಲಸಗಳನ್ನ ಆರಂಭವನ್ನ ಮಾಡಬಹುದು, ಹೊಸ ಹೊಸ ಇನ್ವೆಸ್ಟ್ ಮಾಡಬಹುದು, ಹೊಸ ಹೊಸ ಆಲೋಚನೆಗಳಿಗೆ ದು ಹಣವನ್ನು ಹೂಡಿಕೆಯನ್ನ ಮಾಡಬಹುದು, ಹೂಡಿಕೆಯಲ್ಲಿ ಲಾಭವನ್ನ ಗಳಿಸ್ ಗಳಿಸ್ಬೋದು. ನಿಮ್ಮ ಕೈ ಹಾಕಿದ ಕೆಲಸವೆಲ್ಲವೂ ಸಹ ಪ್ರಯತ್ನಿಸಿದ ಕೆಲಸವೆಲ್ಲವೂ ಸಹ ಅತ್ಯಂತ ಅತ್ಯಂತ ಲಾಭದಾಯಕವಾಗಿ ನಿಮ್ಮನ್ನು ಕೈಯನ್ನು ಹಿಡಿಯುತ್ತೆ. ಸುಮಾರು ವರ್ಷಗಳ ಕಾಲ ನಿಮ್ಮ ಜೀವನವನ್ನ ದೊಡ್ಡ ಮಟ್ಟದ ಆರ್ಥಿಕ ಸ್ಥಿತಿವಂತರನ್ನಾಗಿ ಮಾಡುತ್ತೆ ಈ ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷದ ವೃಷಭ ರಾಶಿವರಿಗೆ. ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ, ಅದರಲ್ಲೂ ಮಾರ್ಚ್ ತಿಂಗಳು ಆರಂಭದ ಮಾಸವಾಗಿ ಆರಂಭವಾಗಿರುವುದರಿಂದ ವಿಶ್ವಸು ಸಂವತ್ಸರವನ್ನು ನೋಡಿದ್ದೀರಿ, ಈಗ ಪರಾಭವ ಸಂವತ್ಸರವನ್ನು ನೋಡ್ತೀರಿ. ಇದರಲ್ಲಿ ಬೇವು ಬೆಲ್ಲದಲ್ಲಿ ಬೆಲ್ಲವನ್ನು ಹಸಿಯಾಗಿ ನೀವು ವರ್ಷದಲ್ಲಿ ಸೇವನೆಯನ್ನು ಮಾಡ್ತೀರಿ. ಕಹಿ ಎನ್ನುವಂಥದ್ದು ಕೇವಲ ಹತ್ತು ಪರ್ಸೆಂಟ್ ಇದ್ರೆ ತೊಂಬತ್ತು ಪರ್ಸೆಂಟ್ ನಿಮಗೆ ಬೆಲ್ಲ ಸಿಗುತ್ತೆ, ಸಿಹಿ ಸಿಗುತ್ತೆ. ಜೀವನವೆಲ್ಲವೂ ಸಹ ಬೆಲ್ಲದ ರೀತಿಯಲ್ಲಿ ಸಿಹಿ ಸಿಹಿಯಾಗಿರುವಂತಹ ವರ್ಷವಾಗಿರುತ್ತೆ. ಆದ್ದರಿಂದ ಮತ್ತೆ ಮತ್ತೆ ನಾನು ಹೇಳ್ತೀನಿ ವೃಷಭ ರಾಶಿಯವರಿಗೆ, ಈ ವರ್ಷವನ್ನ ಕಾಲಹರಣ ಮಾಡಬೇಡಿ. ಮನೆ ಕಟ್ಟುವಂತ ಚಿಂತನೆಯನ್ನ ಮಾಡಿ, ಭೂಮಿ ಖರೀದಿ ಮಾಡುವಂತ ಚಿಂತನೆಯನ್ನ ಮಾಡಿ, ವಾಹನವನ್ನು ತೆಗೆದುಕೊಳ್ಬೇಕಾದ್ರೆ ಅದಕ್ಕೆ ಚಿಂತನೆಯನ್ನು ಮಾಡಿ, ಪ್ರಯತ್ನವನ್ನು ಮಾಡಿ. ವೃತ್ತಿಯಲ್ಲಿ ಏನಾದರೂ ಹೊಸ ಹೊಸ ಕೆಲಸವನ್ನು ಆರಂಭವನ್ನು ಮಾಡಬೇಕಾ, ಜೀವನದಲ್ಲಿ ಏನಾದರೂ ಒಂದು ಪ್ರಯತ್ನವನ್ನು ಮಾಡಿ ನಾನು ಅದರಲ್ಲಿ ಸೆಟ್ಲ್ ಆಗಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಅಂದ್ರೆ ಅಂಥ ಪ್ರಯತ್ನಗಳನ್ನು ಮಾಡಿ. ಕೈ ಹಾಕಿದ ಕೆಲಸಗಳೆಲ್ಲವೂ ಸಹ, ಆರಂಭಿಸಿದ ಕೆಲಸವೆಲ್ಲವೂ ಸಹ ಈ ವರ್ಷದಲ್ಲಿ ನಿಮ್ಮನ್ನ ದೊಡ್ಡ ಮಟ್ಟದ ಲಾಭವನ್ನಾಗಿ ಮಾಡುತ್ತೆ, ನಿಮ್ಮ ಸ್ಥಿತಿವಂತರನ್ನಾಗಿ ಮಾಡುತ್ತೆ, ಕಷ್ಟಗಳೆಲ್ಲವೂ ಸಹ ದೂರ ಮಾಡುವಂಥ ವರ್ಷವಾಗಿರುತ್ತೆ. ಭಗವಂತನ ಅನುಗ್ರಹ ಸಂಪೂರ್ಣವಾಗಿ ತುಂಬಿಕೊಂಡು ಬಂದಿರುವಂತಹ ರಾಶಿ ಯಾವುದು ಅಂತ ಅಂದ್ರೆ ಅದು ವೃಷಭ ರಾಶಿ. ಆದ್ದರಿಂದ ವೃಷಭ ರಾಶಿ ಅಧಿಪತಿಯಾದಂಥವನು ಶುಕ್ರ ಗ್ರಹ. ಅನುಕೂಲದಲ್ಲಿರುವಂತಹ ಎಲ್ಲ ಗ್ರಹಗತಿಗಳ ಆಶೀರ್ವಾದದಲ್ಲಿರುವಂತಹ ವೃಷಭ ರಾಶಿ ಪ್ರಯತ್ನವನ್ನು ಮಾಡಿ. ಆದಷ್ಟು ಸಹ ಅಹಂಕಾರವನ್ನು ಪಡಬೇಡಿ, ನಾನತ್ವವನ್ನು ಬೆಳೆಸ್ಕೊಳ್ಬೇಡಿ. ಎಷ್ಟೇ ಶ್ರೀಮಂತರಾಗಿ, ಎಷ್ಟೇ ಹಣದ ಲಾಭಗಳು ಬರಲಿ, ಎಷ್ಟೇ ವ್ಯವಹಾರಗಳು ಕೈತುಂಬ ದುಡ್ಡು, ಕೈತುಂಬ ವ್ಯವಹಾರಗಳಾಗಲಿ, ಅಹಂಕಾರವನ್ನು ಪಡಬೇಡಿ. ಆದಷ್ಟು ಸಹ ಅದನ್ನು ಶೇಖರಣೆಯನ್ನು ಮಾಡ್ಕೊಳ್ಳಿ, ಮುಂದಿನ ದಿನಕ್ಕೋಸ್ಕರವಾಗಿ ಹೂಡಿಕೆಯನ್ನು ಮಾಡ್ಕೊಳ್ಳಿ, ಮುಂದಿನ ಆಲೋಚನೆಗಳನ್ನು ಮಾಡಿ. ಇದೆಲ್ಲವೂ ಮಾಡಿದಾಗ ಬಹಳ ಸಕ್ಸಸ್ ಆಗ್ತೀರಿ. ಮುಂದಿನ ಎಷ್ಟೋ ವರ್ಷಗಳ ಕಾಲವೂ ಸಹ ಎಂಥ ಕಷ್ಟಗಳು ಬಂದರೂ ಸಹ ಅದನ್ನು ನಿಭಾಯಿಸುವಂತಹ ಶಕ್ತಿವಂತರಾಗ್ತೀರಿ ಈ ವೃಷಭ ರಾಶಿಯವರು. ಆದ್ದರಿಂದ ವೃಷಭ ರಾಶಿ ಅಧಿಪತಿಯಾದಂಥವರು ಶುಕ್ರಗ್ರಹ, ಶುಕ್ರನ ಉಪಾಸನೆ ಸದಾಕಾಲ ಮಾಡಿ. ಲಕ್ಷ್ಮೀ ನಾರಾಯಣ ಧ್ಯಾನ, ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ಪೂಜೆ, ಲಕ್ಷ್ಮೀ ನಾರಾಯಣ, ಸೀತಾರಾಮ, ಲಕ್ಷ್ಮೀ ಮತ್ತೆ ರುಕ್ಮಿಣಿ ಮತ್ತೆ ಪಾಂಡುರಂಗ ಇಂಥ ದೇವರ ಆರಾಧನೆಗಳನ್ನ, ದಂಪತಿಗಳ ಸಮೇತರಾಗಿರುವಂಥ ದೇವತೆ ಆರಾಧನೆಗಳನ್ನ ಸದಾಕಾಲ ವೃಷಭ ರಾಶಿಯವರು ಮಾಡಿ. ನಿಮ್ಮ ಜೀವನ ಹಾಲು ಜೇನಿನ ರೀತಿಯಲ್ಲಿಯೇ ಸಂಭ್ರಮದಲ್ಲಿ, ಸಂತಸದಲ್ಲಿ ಬಹಳ ಯೋಗ ಯೋಗಪೂರ್ಣವಾಗಿರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.